ಓಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪದಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ನವಭವಿಷ್ಯ 2026 ಸಿಂಹರಾಶಿಯವರ ಒಂದು ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ತಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ನವಭವಿಷ್ಯ ಕಾರ್ಯಕ್ರಮವನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅಂದರೆ ಅರ್ಥಾತ್ ಈ ವರ್ಷ ಭವಿಷ್ಯ 26 ನವಭವಿಷ್ಯ ಅಂತಕ್ಕಂಥದ್ದು ಸಿಂಹರಾಶಿಯವರಿಗೆ ಹೇಗಿರುತ್ತೆ, ಸಿಂಹರಾಶಿಯವರ ಈ ವರ್ಷ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಈ ವರ್ಷದಲ್ಲಿ ಯಾವ ಆಗು ಹೋಗುಗಳು ನಡೆಯುತ್ತೆ. ಆಂಗ್ಲ ವರ್ಷದ ಪ್ರಕಾರ ನಾವು ತಗೊಳ್ಳೋದಾದರೆ 2026 ನಾವೆಲ್ಲ ಕೂಡ ನಾವೀಗ ಹೊಸ ವರ್ಷ ಡಿಸೆಂಬರ್ಗೆ ಕೊನೆಯ ಭಾಗದಲ್ಲಿ 1 ಜನವರಿ ಅಂತ ನೋಡೋದು ಕೂಡ ಆಂಗ್ಲೀಯವಾಗಿ ನೋಡ್ತೀವಿ. ನಮಗೆ ಹೊಸ ವರ್ಷ ಪ್ರಾರಂಭ ಚೈತ್ರ ಮಾಸ ಪ್ರಾರಂಭ. ನಾವ್ಯಾರು ಚೈತ್ರ ಮಾಸವನ್ನು ಅಂದರೆ ಕ್ಯಾಲೆಂಡರ್ ಇಟ್ಕೊಳ್ತೀವಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ ಇವೆಲ್ಲ ಕ್ಯಾಲೆಂಡರ್ ಇಟ್ಕೊಳ್ಳೋದು ಕಷ್ಟ. ಅದರಲ್ಲಿ ಏನು ಇಂಗ್ಲೀಷ್ ಕ್ಯಾಲೆಂಡ್ರಲ್ಲೇ ಚೈತ್ರ, ವೈಶಾಖ, ಜ್ಯೇಷ್ಠ ಇವೆಲ್ಲ ನೋಡಿರ್ತೀವಿ. ಬಟ್ ನಮ್ಮ ಸಂಸ್ಕೃತಿಯನ್ನು ಫಾಲೋ ಮಾಡೋದು ಇಷ್ಟು ಖಂಡಿತ ಕಷ್ಟದ ಕೆಲಸ, ಮಾಡೋದು ಇಲ್ಲ ನಾವು. ಸೊ ನಾವು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ನೋಡೋದಾದರೆ ಸಿಂಹ ರಾಶಿಯವರ ನವ ಭವಿಷ್ಯ ಯಾವ ರೀತಿಯಲ್ಲಿರ್ತಕ್ಕಂಥದ್ದು ನೋಡೋದು. ನೋಡಿ, ಸಿಂಹರಾಶಿಯವರಿಗೆ ವರ್ಷಾರಂಭದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಪ್ರಾಪ್ತಿಯಾಗ್ತದೆ. ತದನಂತರನೂ ಕೂಡ ಚೆನ್ನಾಗಿರ್ತದೆ. ಬಟ್ ಒನ್ ಥಿಂಗ್ ನಾನು ನಿಮಗೆ ಸರಳವಾಗಿ ಸಿಂಹ ರಾಶಿಯವರಿಗೆ ಕೊಡೋದು, ನೀವೇನು ವರ್ಷ ಆರಂಭದಲ್ಲಿ ಹಣಕಾಸು ವಹಿವಾಟುಗಳು, ನ್ಯಾಯ, ಧರ್ಮ, ನೀತಿ ಇವೆಲ್ಲವನ್ನ ಕಾಪಾಡ್ತೀರೋ ನಿಮಗೆ ಮುಂದೆ ಬರ್ತಕ್ಕಂಥ ಸಮಯ ಅರ್ಥಾತ್ 2026 ಮಧ್ಯಭಾಗದಿಂದ ಖಂಡಿತವಾಗಿ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ಸಾಧಿಸ್ತೀರಿ. ಹಾಗೆ ವಿದೇಶ ಯೋಗ ಇವೆಲ್ಲ ಲಭ್ಯವಾಗ್ತದೆ. ಬಟ್ ಒನ್ ಥಿಂಗ್, ಏನು ಸಿಂಹರಾಶಿಯವರು ಸ್ವಲ್ಪ ಮಟ್ಟಿಗೆ ಧರ್ಮವನ್ನು ಬಿಟ್ಟು ನಡೆದ್ದೇ ಆದಲ್ಲಿ ಖಂಡಿತವಾಗಿ ವಿನಾಶದ ಕಾಲವಾಗಿ ಪರಿಣಾಮವನ್ನು ಬೀರ್ತದೆ. ಕೆಲಸ, ಹಣಕಾಸು ಹಾಗೆ ನಿಮ್ಮ ಕಷ್ಟ ನಷ್ಟಗಳು ತಪ್ಪೋದಿಲ್ಲ. ಇದು ಸತ್ಯವಾಗಿರ್ತಕ್ಕಂಥ ಮಾತು. ಇದನ್ನ ತಾವು ಅರ್ಥೈಸ್ಕೊಂಡ್ರೆ ಸಿಂಹರಾಶಿಯವರಿಗೆ ಉಜ್ವಲ ಭವಿಷ್ಯ ರಾಜಯೋಗದ ಕಾಲ ಪ್ರಾರಂಭವಾಗ್ಬಿಡುತ್ತೆ.
ನಿಮಗೆ ಒಂದು ನಾನು ಹೇಳೋದು, ಏನೇ ಬಂದರೂ ಕೂಡ ಶಕ್ತಿಯುತವಾಗಿ ನಿರ್ಧಾರಿತವಾಗಿ ಮಾಡ್ತೀರಿ, ಒಪ್ಕೊಳ್ತೀನಿ. ಬಟ್ ಕೆಲವೊಂದು ಬಾರಿ ಸಿಂಹರಾಶಿಯವರಿಗೆ ಜನಗಳಿಂದ ದಾಂಪತ್ಯದ ವಿಚಾರದಲ್ಲಿ, ಕೋರ್ಟ್ ಕಚೇರಿಯ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳು ಕಾಡ್ತದೆ. ಸ್ವಲ್ಪ ನೋಡ್ಕೊಳ್ಳಿ, ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ವಾರದ ಮೊದಲ ಭಾಗದ ವಿಚಾರವಾಗಿ ಅಂದರೆ ಅರ್ಥಾತ್ 6 ತಿಂಗಳು ಸ್ವಲ್ಪ ಮಟ್ಟಿಗೆ ಶುಭವನ್ನು ಕೊಡ್ತದೆ. ಕೆಲಸ ವಹಿವಾಟುಗಳು ಇದ್ದಕ್ಕಿದ್ದಾಗೆ ಧನಾಗಮ, ಚೆನ್ನಾಗಿ ಧನಾಗಮ ಬರ್ತಕ್ಕಂಥದ್ದು, ಚೆನ್ನಾಗಿ ನಡೀತಕ್ಕಂಥದ್ದು ಎಲ್ಲವನ್ನ ಕೊಟ್ಟೇ ಕೊಡ್ತದೆ. ಇಲ್ಲಿ ನೋಡಿ, ಶನಿ ಕೂಡ ವಕ್ರತ್ಯಾಗವನ್ನು ಮಾಡಿದ್ದಾನೆ, ಅಷ್ಟಮ ಸ್ಥಾನದಲ್ಲಿದ್ದಾನೆ. ಕೆಲವೊಂದು ಬಾರಿ ನಿಮಗೆ ವೈವಾಹಿಕ ಜೀವನದಲ್ಲಿ ಈಗ ಆಲ್ರೆಡಿ ಸಮಸ್ಯೆ ಕೊಡ್ತಲೇ ಇದೆ, ಆದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ ತಾವು. ಬಟ್ ಹಣಕಾಸು ಚೆನ್ನಾಗಿ ಬರ್ತದೆ, ಇದ್ದಕ್ಕಿದ್ದಾಗೆ 12 ಮನಿ ಬರ್ತದೆ, ಚೆನ್ನಾಗಿರುತ್ತೆ. ಬಟ್ ಮಧ್ಯಭಾಗದ ಮೇಲೆ ಸ್ವಲ್ಪ ಮಟ್ಟಿಗೆ ವಿಳಂಬತೆ ಆಗ್ತದೆ, ಕೆಲಸದಲ್ಲಿ ಒತ್ತಡ ಸಿಗ್ತದೆ, ಹಾಗೆ ಕೆಲಸ ಕೈ ತಪ್ಪೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮಕ್ಕಳ ವಿಚಾರದಲ್ಲಿ ಸಮಸ್ಯೆಗಳು ಬರುತ್ತೆ, ಮಕ್ಕಳಿಗೋಸ್ಕರ ಖರ್ಚುಗಳಾಗ್ಬೋದು, ಸಂತಾನದಲ್ಲಿ ವಿಳಂಬವಾಗಬಹುದು, ಅಂದರೆ ಅಡೆತಡೆಗಳು ಬರಬಹುದು, ಕೋರ್ಟ್ ಕಚೇರಿ ವಿಚಾರಗಳು ಬರಬಹುದು, ಸಾಲಗಳು ಜಾಸ್ತಿ ಆಗ್ಬೋದು. ಇವೆಲ್ಲ ಸಹಿತವಾಗಿ ನಿಮಗೆ ಲಭ್ಯವಾಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಪ್ಲೀಸ್ ಸೇವ್ the money. ಹಾಗೆ hard work is more important. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್. ಕೆಲಸದಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್. ಇವೆಲ್ಲ ಸಹಿತ 2026ರಲ್ಲಿ ಜರುಗುತ್ತೆ. ರಾಹುಕೇತುಗಳು ಕೊನೆಯ ಭಾಗದಲ್ಲಿ ಬದಲಾವಣೆಯನ್ನು ತಗೋತ 12 6 ಅಂದರೆ 6 ರಾಹು ಕೇತು 12ರ ಸ್ಥಾನಕ್ಕೆ ಹೋಗ್ತದೆ. ಲಗ್ನದಲ್ಲೇ ಕೇತು ಇದ್ದಾನೆ. ತುಂಬ ಕೋಪಿಷ್ಠರಿದ್ದೀರಿ, ದಾಂಪತ್ಯದಲ್ಲಿ ಸಮಸ್ಯೆಗಳು ಕಾಣ್ತದೆ. ಸಪ್ತಮದ ರಾಹು ಇದ್ದಕ್ಕಿದ್ದಾಗೆ ಈಗ ಶನಿ ವಕ್ರಗತಿಯಿಂದ ಜಾರಿದ್ದಾನೆ. ಮಂತರ ಆಗಸ್ಟಿಂದ ಡಿಸೆಂಬರ್ವರೆಗೂ ವಕ್ರಗತಿಯಲ್ಲಿರ್ತದೆ. ಇಲ್ಲೂ ಸಹಿತವಾಗಿ ನಿಮಗೆ ತಂದೆಯ ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಬರ್ತಕ್ಕಂಥ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು ವಿರಳನ್ನು ತೋರಿಸ್ತದೆ. Be careful.
6 ತಿಂಗಳು ಜೂನ್ವರೆಗೂ ಕೂಡ ಗುರು ಮಿಥುನ ರಾಶಿಯಲ್ಲಿ ವಕ್ರನಾಗಿದ್ದು ತದನಂತರ ನಿಮಗೆ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ ಮಧ್ಯಭಾಗದಿಂದ. 12ರ ಸ್ಥಾನ ವಿದೇಶ ಸ್ಥಾನ, 5 8ರ ಅಧಿಪತಿ 12ರ ಸ್ಥಾನದಲ್ಲಿ ಕೂತಾಗ ನಿಮಗೆ 12ರ ಸ್ಥಾನ ದೈವಿಕ ಸ್ಥಾನವಾಗ್ತದೆ. ಹಾಗೆ ಸಿಂಹರಾಶಿ ಯಾರು ಈ ಒಂದು ಈ ರಿಸರ್ಚ್ ರಿಲೇಟೆಡಲ್ಲಿರ್ತಕ್ಕಂಥವ್ರು ಇದ್ದೀರೋ, PhDಲಿರ್ತಕ್ಕಂಥವ್ರು ಇದ್ದೀರೋ, ಸೈಂಟಿಸ್ಟಲ್ಲಿರ್ತಕ್ಕಂಥವ್ರು ಇದ್ದೀರೋ, ಇವರಿಗೆ ಸ್ವಲ್ಪ ಮಟ್ಟಿಗೆ ಶುಭವನ್ನು ತರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥವ್ರು ಇದ್ದೀರೋ ಅವ್ರಿಗೆ ಹೆಚ್ಚಿನದಾಗಿ ಮಹತ್ವವನ್ನು ಕೊಡುತ್ತೆ. ಏನಾದರೂ ವಿದೇಶದಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ ಅವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗ್ತಕ್ಕಂಥದ್ದಿರ್ತದೆ. ಹೊರತುಪಡಿಸಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಫಿನಾನ್ಷಿಯಲ್ ಕ್ರೈಟೀರಿಯಾ ಬರ್ಬೋದು, ಕೆಲಸದಲ್ಲಿ ಸಮಸ್ಯೆಗಳು ಬರಬಹುದು, ಸಂತಾನದಲ್ಲಿ ವಿಳಂಬವಾಗಬಹುದು. But be careful, be careful. ಹಾಗಾಗಿ ನಿಮಗೆ ಮೊದಲು ಮುನ್ನೆಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ಈ ಮುನ್ನೆಚ್ಚರಿಕೆಯನ್ನು ಫಾಲೋಅಪ್ ಮಾಡೋದಾದರೆ ಸಿಂಹರಾಶಿಯವರಿಗೆ 2026 ಅದ್ಭುತವಾಗಿರ್ತಕ್ಕಂಥ ವಿಲ್ ಪವರ್ನ ಕೊಡ್ತದೆ. ಏನೇ ಕಷ್ಟ ನಷ್ಟಗಳು ಬಂದರೂ ಅದನ್ನು ನಾನು ಎದುರಿಸ್ತೀನಿ ಅಂತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಸಮಸ್ಯೆಗಳ ಆಗರನೇ ಬಂದರೂ ಕೂಡ ನಿಮಗೆ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತದೆ. ಈ ಒಂದು ವಿಧಾನಗಳಲ್ಲಿ ತಾವು ಅನುಸರಣೆಯನ್ನು ಮಾಡ್ಕೋಬೇಕು. ಬಟ್ ಕೆಲಸ, ಮಕ್ಕಳು, ಹಾಗೆ ಹಣಕಾಸು ಇದರಲ್ಲಿ ಬಹಳಷ್ಟು ಮೂರು ಜಾಗರೂಕರಾಗಿರಬೇಕು. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಸಹಿತ. ವ್ಯಾವಹಾರಿಕವಾಗಿ ಸಿಂಹರಾಶಿಯವರಿಗೆ ಮಧ್ಯಭಾಗದ ಮೇಲೆ ಅಷ್ಟು ಉತ್ತಮವಿಲ್ಲ. ಕೆಲಸದಲ್ಲೂ ಒತ್ತಡ ಇರುತ್ತದೆ, ಹಣಕಾಸು ಸಮಸ್ಯೆಗಳು ಬರ್ತದೆ. ಹಾಗಾಗಿ ತಾವು ಯಾವುದೇ ಬಂಡವಾಳವನ್ನು ಹೂಡ್ತಾ ಇದ್ದೀನಿ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ತಾ ಇದ್ದೀನಿ, ಸ್ನೇಹಿತರೊಂದಿಗೆ ಮಾಡ್ತಾ ಇದ್ದೀನಿ, ಸ್ವಲ್ಪ ನೋಡ್ಕೋಬೇಕು, ಸ್ವಲ್ಪ ನೋಡ್ಕೋಬೇಕು. This is not a good period. ನೀವು ಎಷ್ಟು ಆಧ್ಯಾತ್ಮಿಕವಾಗಿರ್ತೀರೋ, ಧಾರ್ಮಿಕ ಕ್ಷೇತ್ರಗಳಲ್ಲಿ ನೋಡ್ತೀರೋ ಅಷ್ಟು ಕೂಡ ಉತ್ತಮವಾಗ್ತದೆ. ನನ್ನ ಅನಾಲಿಸಿಸ್ ಪ್ರಕಾರ ಸಿಂಹರಾಶಿಯವರು ಗುರುವಿನ ಆರಾಧನೆ ಒಂದೇ ನಿಮಗೆ ಲಾಭವನ್ನು ತರ್ತದೆ. ಲಾಭವನ್ನು ತರುತ್ತೆ ಅಂದರೆ ಕಷ್ಟ ನಷ್ಟಗಳನ್ನು ದೂರ ಮಾಡ್ತದೆ. ಅಥವಾ ಶಿವನಿಗೆ ಚಂದನಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಆಗಿಂದಾಗೆ ಮಾಡಬೇಕು. ತ್ರಯಂಬಕ ಮಂತ್ರ, ಸಾಧ್ಯವಾದ ಮೃತ್ಯುಂಜಯ ಹೋಮಗಳಂತಹ ಹೋಮಗಳನ್ನು ಈ ಒಂದು ಸಂದರ್ಭದಲ್ಲಿ ತಾವು ಮಾಡ್ತಕ್ಕಂಥದ್ದು ಮರಿಬೇಡಿ. ಯಾವುದೇ ವ್ಯಕ್ತಿಗ ಎದುರಾಳಿಗಳನ್ನು ಹಾಕೋಬೇಡಿ. ಕೋರ್ಟ್ ಕಚೇರಿ ವಿಚಾರದಿಂದ ದೂರವಿರಿ. ಅನ್ನೆಸೆಸರಿಯಾಗಿ ನೀವು ಯಾರಿಗೋ ದುಡ್ಡು ಕೊಡಿಸಿರ್ತೀರ, ನೀವು ತಗಲಾಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ ಮಧ್ಯಭಾಗದಿಂದ. ಸಿಂಹರಾಶಿಯವರು ಬಿ ಕೇರ್ಫುಲ್. ಮೊದಲ ವಾರ ವರ್ಷಾರಂಭದಲ್ಲಿ ನಿಮಗೆ ಲಾಭಗಳಿದ್ದು, ಇದ್ದಕ್ಕಿದ್ದಾಗೆ ಹಣ ಬಂದು ಎಲ್ಲ ಚೆನ್ನಾಗಿದ್ದು, ವಾರದ ಮಧ್ಯಭಾಗದಲ್ಲಿ ಹೊಡೆತಗಳು ಸ್ಟಾರ್ಟ್ ಆಗ್ತದೆ. Be careful, be careful.
ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ತಪ್ಪುಗಳನ್ನು ಮಾಡಬೇಡಿ. ಯಾವುದೇ ತಪ್ಪುಗಳಾಗಿರ್ಬೋದು, ಮಾಡೋಕ್ಕೋಗ್ಬೇಡಿ. ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಅನ್ಯತಃ ಕೋರ್ಟ್ ಕಚೇರಿಗೆ ಯಾವುದೇ ಆದಂಥ ಕೇಸುಗಳು, ಮತ್ತೊಂದು ದಾಂಪತ್ಯ ಏನೇ ಆದರೂ ಕೂಡ ಅದನ್ನು ತಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇದು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಈ ಸಂದರ್ಭಗಳಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ಜಾಸ್ತಿ ಆಗ್ಬೋದು. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ವರ್ಷ ಪೂರ್ತಿ ಆಗಿಂದಾಗೆ ನೀವು ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕೆಲಸ, ಕಡಲೆಕಾಳನ್ನು ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಗಳಿಗೆ ದಾನ ಮಾಡಿ. ಹಳದಿ ವಸ್ತ್ರಗಳನ್ನು ದಾನ ಮಾಡೋದು ಮರಿಬೇಡಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಗುರುವಿನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ಲಾಭವನ್ನು ತರ್ತದೆ. ಇಲ್ಲಿ ಸಿಂಹರಾಶಿಯವರು ವಿದ್ಯಾರ್ಥಿ ವರ್ಗದವ್ರಿಗೆ ಅಷ್ಟು ಉತ್ತಮ ಫಲಗಳು ನಾವು ನಿರ್ಣಯ ಮಾಡೋಕ್ಕಾಗಲ್ಲ. ವರ್ಷ ಭಾಗ ವರ್ಷಾಂತ್ಯದಲ್ಲಿ ಅಷ್ಟು ಉತ್ತಮತೆ ಇರೋದಿಲ್ಲ. ಏನಾದರೂ ವಿದೇಶದಲ್ಲಿ ಎಜುಕೇಷನ್ ಮಾಡ್ತೀನಿ ಅಂತಕ್ಕಂಥವ್ರು ಸ್ವಲ್ಪ ಪ್ರಮಾಣದಲ್ಲಿ ಶುಭತ್ವವನ್ನು ಕೊಡ್ತದೆ. ಅದರ್ವೈಸ್ ಕಷ್ಟ, ಇಲ್ಲಾಂದರೆ ಸ್ವಲ್ಪ ಟಫ್ ಆಗ್ತಕ್ಕಂಥಿರುತ್ತೆ. ಅದರಲ್ಲೂ ವಿದ್ಯಾರ್ಥಿ ಡಾಕ್ಟರ್ಸ್ ಓದ್ತಕ್ಕಂಥವ್ರಿಗೆ ಇದು ಒಂದು ಸುವರ್ಣ ಅವಕಾಶವನ್ನು ಕೊಡುತ್ತೆ. ಡಾಕ್ಟರ್ಸ್ ಅಂದರೆ ರಿಸರ್ಚಲ್ಲಿರ್ತಕ್ಕಂಥವ್ರು, MS ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರು, ರಿಸರ್ಚ್ ರಿಲೇಟೆಡ್ ಪರ್ಸನ್ ಅಂದರೆ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗುತ್ತದೆ. ಸಿಂಹರಾಶಿಯವರು ಸ್ವಲ್ಪ ಸರಿಯಾದಂಥ ಮಾರ್ಗದರ್ಶನವನ್ನು ಈ ವರ್ಷ ಒಳ್ಳೆಯ ಜ್ಯೋತಿಷಿಗಳ ಹತ್ರ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. 2026 ವರ್ಷ ಫಲ ಸಿಂಹರಾಶಿಯವರಿಗೆ ಸರಿಯಾದಂಥ ಅನಾಲಿಸಿಸ್ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಹಾಗೆ ಈ ವರ್ಷದಲ್ಲಿ ನೀವು ಮಾಡ್ತಕ್ಕಂಥ ಕಾರ್ಯಗಳಾದರೂ ಏನು, ಯಾವ ದಶಾಭುಕ್ತಿಗಳು ನಡೀತಿದೆ, ಈ ವರ್ಷ ಹೇಗೆ ನನಗೆ ಇದೆ ಅಂತಕ್ಕಂಥದ್ದನ್ನು ಸರಿಯಾಗಿ ಪರಾಮರ್ಶೆಯಾಗಿ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಇನ್ನು ವ್ಯಾಪಾರ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರದ ವೃದ್ಧಿ ಸ್ವಲ್ಪ ಮಟ್ಟಿಗೆ ವಾರದ ಅಂದರೆ ಅಟ್ಲೀಸ್ಟ್ ಈ ವರ್ಷದ ಮಧ್ಯಭಾಗದವರೆಗೂ ಕೊಂಚ ಲಾಭವನ್ನು ತರಬಹುದು. ಆಮೇಲೆ ಪೂರ್ತಿ ನಷ್ಟಕ್ಕೆ ಹೋಗ್ತದೆ. ಮದುವೆ ವಿಚಾರದಲ್ಲೂ ಅಷ್ಟೇ ಲಾಭ ತರ್ತಕ್ಕಂಥದ್ದು ವಾರದ ಅಂದರೆ ಅಟ್ಲೀಸ್ಟ್ ವರ್ಷದ ಮೊದಲ ಆರಂಭದಲ್ಲಿ ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಇರ್ತಕ್ಕಂಥದ್ದು. ಮದುವೆ ವಿಚಾರದಲ್ಲಿ, ದಾಂಪತ್ಯದ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಲಾಭ ಬರ್ತದೆ. ತದನಂತರ ನಿಮಗೆ ಮಧ್ಯಭಾಗದಿಂದ ಇವೆಲ್ಲವನ್ನು ಸ್ವಲ್ಪ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಬರುತ್ತೆ. ಹಾಗೆ ನಷ್ಟಗಳು, ಹಾಗೆ ಸಾಲಗಳಾಗ್ತಕ್ಕಂಥದ್ದು ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಅದರಲ್ಲಿ ಸರಿಯಾಗಿ ನೀವು ನೋಡ್ಕೋಬೇಕು. ಈ ಸಿಂಹರಾಶಿ ಇನ್ನು ಈ ಕಾರ್ಯಕ್ಷೇತ್ರ ಅಂದರೆ ಕರ್ಮಕ್ಷೇತ್ರ, ಕರ್ಮಕ್ಷೇತ್ರ ಮೀನ್ಸ್ ಕೆಲಸ. ಕೆಲಸ ಹೇಗಿರುತ್ತೆ ನೋಡಿ, ಕೆಲಸಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಮೊದಮೊದಲು ಶುಭವನ್ನು ತಂದರೂ ತದನಂತರದಲ್ಲಿ ಬಾಸ್ ಕಿರಿಕಿರಿಗಳು, ಶತ್ರುಕಾಟಗಳು, ಪದೇ ಪದೇ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಇವೆಲ್ಲ ಕಾಡ್ತದೆ. ವರ್ಷಾರಂಭದಲ್ಲಿ ಸ್ವಲ್ಪ ಶುಭತ್ವ ಇರ್ತದೆ, ಆದರೂ ಕೂಡ ಇಲ್ಲಿ ನೀವು ಶನಿಯ ಶಾಂತಿಯನ್ನು ಮಾಡೋದು ಮರಿಬೇಡಿ. ಭಾಳ ಮುಖ್ಯವಾಗಿ ಶನಿ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಶನಿ ಶಾಂತಿ ಅರ್ಥಾತ್ ಕಾರ್ಮಿಕದ ವರ್ಗದವರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಆದರದಿಂದ ನೋಡ್ಕೊಳ್ತಕ್ಕಂಥದ್ದು, ಅವರ ಒಂದು ನೀಡ್ಸನ್ನು ನಾವು ಪೂರೈಸ್ತಕ್ಕಂಥದ್ದು, ಎಲ್ಲವನ್ನ ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಅಂಗವಿಕಲರನ್ನು ಸರಿಯಾಗಿ ಉಪಚಾರದಿಂದ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ. ಶಿವನಿಗೆ ಆಗಿಂದಾಗೆ ಜಲಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಎಳ್ಳಿನ ಪದಾರ್ಥಗಳನ್ನು ಹಂಚಿ. ಇದು ಕೆಲಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡ್ತದೆ, ಸಮಸ್ಯೆಯನ್ನಿಗೆ ಸ್ವಲ್ಪ ತೀವ್ರತೆ ಇರೋದನ್ನು ಸ್ವಲ್ಪ ಕಡಿಮೆ ಮಾಡ್ತದೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡದಿಂದ ಇರ್ತದೆ. ತದನಂತರದಲ್ಲಿ ಬರ್ತಕ್ಕಂಥ ಸಮಯ ಕೆಲಸದಲ್ಲಿ ಸ್ವಲ್ಪ ಟಫ್ ಆಗಬಹುದು. ಜಾಬ್ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಚೇಂಜ್ ಆಫ್ ಜಾಬೋ ಅಥವಾ ವಿದೇಶ ಪ್ರಯಾಣನೋ ಅಥವಾ ಕೆಲಸವಿಲ್ಲದ ಪರಿಸ್ಥಿತಿಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದು ಮಧ್ಯಭಾಗದಿಂದ ಇರ್ತದೆ. ಜಾಗರೂಕತರಾಗಿ. ಹಾಸ್ಪಿಟಲ್ ವಿಸಿಟ್ ಮಾಡ್ತದೆ, ಸಾಲದ ಕಿರಿಕಿರಿ ಹಾಳಾಗ್ತಕ್ಕಂಥದ್ದು ಇರ್ತದೆ. ಇನ್ನು ರಾಜಕೀಯ ವ್ಯವಸ್ಥೆ ವಿಚಾರದಲ್ಲಿ ನೋಡಿಕೊಂಡಾಗ ರಾಜಕೀಯ ವ್ಯವಸ್ಥೆ ವರ್ಷಾರಂಭದಲ್ಲಿ ಚೆನ್ನಾಗಿದ್ದು ತದನಂತರದಲ್ಲಿ ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ಮಾಡಿಬಿಡ್ತದೆ. ಮೋಸ ಮಾಡ್ತಾರೆ, ನೀವು ಯಾರು ನಂಬ್ತೀರೋ ಅವರೇ ಮೋಸ ಮಾಡ್ತಾರೆ ಸಿಂಹರಾಶಿಯವರು, ಇದರಲ್ಲಿ ಡೌಟೇ ಬೇಡ. ಹಣಕಾಸು ಕಳ್ಕೊಳ್ಬೇಕಾಗುತ್ತೆ, ಕೊಟ್ಟರು ಕೂಡ ಕಳ್ಕೊಳ್ತಕ್ಕಂಥ ಸನ್ನಿವೇಶ. ಸ್ನೇಹಿತರಿಗೆ ಮತ್ತೊಬ್ಬರಿಗೆ ಯಾರಿಗಾದ್ರೂ ಹಣಕಾಸು ಮಧ್ಯಭಾಗದಿಂದ ಕೊಟ್ಟರು ಅದು ವಾಪಸ್ ಬರೋದು ಇಲ್ವೇ ಇಲ್ಲ, ಸಾಧ್ಯನೇ ಇಲ್ಲ. ಸ್ವಲ್ಪ ಎಚ್ಚರಿಕೆ ಇರಲಿ. ಶತ್ರು ಭಯ ಇರ್ತಕ್ಕಂಥ ವರ್ಷವಾಗ್ತದೆ ಮಧ್ಯಭಾಗದಿಂದ, ಹೆದರಿಕೆ ಭಯವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಇನ್ನು ರಾಜಕೀಯ ಭವಿಷ್ಯ ಈಗಾಗಲೇ ಹೇಳಿದೆ, ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಮುಖ್ಯ. ಅನಿವಾರ್ಯವಾಗಿ ತಾವು ಕಷ್ಟಕ್ಕೆ ಸಿಲುಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಈ ಒಂದು ಕ್ಷೇತ್ರ ಫಲದಲ್ಲಿ ಅಂದರೆ ಸಾಧ್ಯವಾದಷ್ಟು ಕೂಡ ವಿದೇಶದಲ್ಲಿದ್ದೀನಿ, ನಾನು ರಿಸರ್ಚಲ್ಲಿರ್ತಕ್ಕಂಥವ್ರು ಇದ್ದೀನಿ ಅಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇರ್ತಕ್ಕಂಥಿರುತ್ತೆ. ಯಾರ್ಯಾರು ಸಂತಾನವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು IVFಗೆ ಹೋಗಬೇಕು, ಮತ್ತೊಂದಕ್ಕೆ ಹೋಗಬೇಕು. ವರ್ಷ ಆರಂಭದಲ್ಲಿ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ. ವರ್ಷದ ಅಂತ್ಯದಲ್ಲಿ ಸ್ವಲ್ಪ ಅಬಾರ್ಷನ್ ಕಾಂಬಿನೇಷನ್ ತೋರಿಸ್ತದೆ, ಸಂತಾನ ವಿಳಂಬವಾಗಬಹುದು, ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ಅದರ ಬಗ್ಗೆ ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಅನ್ನೆಸೆಸರಿಯಾಗಿ ತಾವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಸರಿಯಾಗಿ ಉತ್ತಮವಲ್ಲ, ಸರಿಯಾಗಿ ನೋಡ್ಕೊಳ್ಳಿ. ಹಾಗೆ ಮನೆ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯಗಳು ಇದ್ದಲ್ಲಿ ಸಿಂಹರಾಶಿಯವರಿಗೆ ವರ್ಷದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥಿರುತ್ತೆ. ತದನಂತರದಲ್ಲಿ ಅಡ್ಡಿ ಆತಂಕಗಳು ಬರ್ತದೆ. ಸೈಟ್ ಖರೀದಿ ಯೋಗ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ತದನಂತರದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು ಅಥವಾ ಫಿನಾನ್ಷಿಯಲ್ ಕ್ರೈಟೀರಿಯಾಗಳು ಬರ್ತಕ್ಕಂಥದ್ದು ಇರ್ತದೆ. ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಭೂಮಿಯ ವಿಚಾರದಲ್ಲಿ ಇನ್ನು ಫಾರ್ಮಿಂಗ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟ, ವಾರದ ಅಂದರೆ ಅಷ್ಟು ವರ್ಷದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಲಾಭ ಬರ್ತದೆ. ತದನಂತರದಲ್ಲಿ ನಷ್ಟವನ್ನು ಕಾಣ್ತಕ್ಕಂಥದ್ದು ಫಾರ್ಮಿಂಗ್ ಫೀಲ್ಡಲ್ಲೂ ಇರ್ತಕ್ಕಂಥದ್ದು ಇರ್ತದೆ. ಅದರ ಬಗ್ಗೆ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು. ಭೂಮಿ ಖರೀದಿ ಯೋಗದಲ್ಲಿ ವರ್ಷದ ಆರಂಭದಲ್ಲಿ ಲಭ್ಯವಾಗ್ತಕ್ಕಂಥದ್ದು, ತದನಂತರದಲ್ಲಿ ನೀವು ಭೂಮಿ ಖರೀದಿ ಮನೆ ಕಟ್ಟಬೇಕು ಅನ್ನೋ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿಯಾದಂಥ ಶುಭ ಅಶುಭ ಫಲಗಳಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಗೋಚರಿಸ್ತದೆ 2026 ನವ ಭವಿಷ್ಯದಲ್ಲಿ. ಹಾಗೆ ಜನವರಿ ತಿಂಗಳು ಒಂದೊಂದಾಗಿ ತಿಂಗಳುಗಳನ್ನು ನೋಡ್ಕೊಂಡು ಹೋದಾಗ ಜನವರಿ ತಿಂಗಳು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ದಾಂಪತ್ಯದಲ್ಲಿ ವಿರಸಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು, ಇದ್ದಕ್ಕಿದ್ದಾಗೆ ಅವಮಾನಗಳಾಗ್ಬೋದು, ಅಥವಾ ಎದುರಾಳಿಗಳಿಂದ ಸಮಸ್ಯೆಗಳು ಕೂಡ ಕಾಡಬಹುದು. Be careful. ಸಾಧ್ಯವಾದಷ್ಟು ಈ ಒಂದು ಮಾಸದಲ್ಲಿ ನೀವು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದವನ್ನು ಸಹಾಯವನ್ನು ಮಾಡೋದು ಬಹಳ ಮುಖ್ಯವಾಗ್ತದೆ. ಫೆಬ್ರವರಿ ತಿಂಗಳು ನಿಮಗೆ ಶುಭಾಶುಭ ಫಲಗಳು ಇದೇ ರೀತಿಯಾಗಿ ಮುಂದುವರಿತದೆ. ಬಟ್ ಫೆಬ್ರವರಿ ಕೊನೆಯ ಭಾಗದಲ್ಲಿ ನಿಮಗೆ ಶುಭತ್ವ, ಲಾಭ, ಹಣಕಾಸು ವೃದ್ಧಿ, ಇದ್ದಕ್ಕಿದ್ದ ಹಾಗೆ ಧನಾಗಮ, 12 ಮನಿ ಬರ್ತಕ್ಕಂಥದ್ದು, ಮಕ್ಕಳ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ಶುಭ ಕಾರ್ಯಗಳು, ಶುಭ ಒಂದು ಒಂದು ದಿನಗಳು ನಡೀತಕ್ಕಂಥದ್ದು ಫೆಬ್ರವರಿಯಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಮಾರ್ಚ್ ತಿಂಗಳು ಕೂಡ ನಿಮಗೆ ಭೂಮಿ ಖರೀದಿ ಯೋಗದ ಲಭ್ಯತೆ ಬರ್ತದೆ, ಪ್ರಯಾಣಗಳು ಬರ್ತಕ್ಕಂಥದ್ದು ಇರ್ತದೆ, ವಿದ್ಯಾರ್ಥಿ ವರ್ಗದವರಿಗೆ ಲಾಭವನ್ನು ಸಿಗ್ತದೆ, ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ, ಮನೆ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಲಭ್ಯವಾಗ್ತಕ್ಕಂಥದ್ದು ಈ ಒಂದು ಮಾರ್ಚ್ ತಿಂಗಳಲ್ಲಿರ್ತದೆ. ಅದೇ ರೀತಿಯಾಗಿ ಏಪ್ರಿಲ್ ತಿಂಗಳು ಕೂಡ ನಿಮಗೆ ಶುಭ, ನೆಮ್ಮದಿ, ವಾಹನ ಖರೀದಿ ಅಥವಾ ನಿಮಗೆ ರಾಜಯೋಗದ ತತ್ವ, ಶುಭ ಕಾರ್ಯಗಳು ನಡೀತಕ್ಕಂಥದ್ದು ಏಪ್ರಿಲ್ ತಿಂಗಳಲ್ಲಿ. ಮದುವೆ ಮಾತುಕತೆಗಳ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು, ಶುಭ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯ ಲಭ್ಯತೆ ಈ ಒಂದು ಮಾಸದಲ್ಲಿ ಏಪ್ರಿಲ್ ತಿಂಗಳ ಮಾಸದಲ್ಲಿ ಲಭ್ಯತೆ ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ಮಾಸ ಕೂಡ ಆಗುತ್ತೆ. ಹಾಗೆ ಮೇ ತಿಂಗಳು ಕೂಡ ಖಂಡಿತವಾಗಿ ವ್ಯಾಪಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ, ಮೋಜು ಮಸ್ತಿಗಳು, ಮೇ ತಿಂಗಳಲ್ಲಿ. ಹಾಗೆ ಶುಭ ಕಾರ್ಯಗಳು, ವ್ಯಾಪಾರದಲ್ಲಿ ವೃದ್ಧಿ, ವ್ಯಾವಹಾರಿಕವಾಗಿ ವೃದ್ಧಿ ಇರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿ ವರ್ಗದವರೆಗೂ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಹಣಕಾಸು, ಕುಟುಂಬ ವಿಶೇಷವಾಗಿರ್ತಕ್ಕಂಥ ಲಾಭ ಈ ಒಂದು ಸಂದರ್ಭದಲ್ಲಿ ನಿಮಗೆ ಲಭ್ಯವಾಗ್ತಕ್ಕಂಥದ್ದು ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಜೂನ್ ತಿಂಗಳು ಸಹಿತ 50-50 ಶುಭ ಆಗ್ತದೆ, ಅಶುಭನೂ ಇರ್ತಕ್ಕಂಥದ್ದು ಇರುತ್ತೆ. ಬಟ್ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಿ ನಿಮಗೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಮೋಸ ಹೋಗಬಹುದು, ವ್ಯಾವಹಾರಿಕವಾಗಿ ಮೋಸ ಹೋಗಬಹುದು. ಮಧ್ಯಭಾಗದಿಂದ, ಜೂನ್ ಮಧ್ಯಭಾಗದಿಂದ ಸ್ವಲ್ಪ ವ್ಯಾವಹಾರಿಕವಾಗಿ ಮೋಸವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಾಗೂ ಹಣಕಾಸಿನ ತೊಂದರೆಗಳು ಕಾಡ್ತದೆ. ಮಕ್ಕಳಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಈ ಒಂದು ಮಾಸ ಸಾಧ್ಯವಾದಷ್ಟು ಸಹಿತವಾಗಿ ರಾಯರ ಸನ್ನಿಧಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಹಳದಿ ವಸ್ತ್ರಗಳನ್ನು ದಾನ ಮಾಡಿ, ಓಂ ಬ್ರಹ್ಮ ಬ್ರಹ್ಮಸ್ವತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ. ಈ ಒಂದು ಸಂದರ್ಭ ಶುಭವನ್ನು ಕೊಡುತ್ತದೆ. ಅದೇ ಜುಲೈ ತಿಂಗಳು ಯಥಾಸ್ಥಿತವಾಗಿ ಜುಲೈ ತಿಂಗಳು ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಹಣಕಾಸಿನಲ್ಲಿ ಸಮಸ್ಯೆ ಬರಬಹುದು. ಸ್ವಲ್ಪ ಜಾಗರೂಕರಾಗಿರಬೇಕು. ಮಧ್ಯಭಾಗದಿಂದ, ಜುಲೈ ಮಧ್ಯಭಾಗದಿಂದ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಕ್ಕಂಥದ್ದು ಆರೋಗ್ಯದಲ್ಲಿ ತೋರಿಸ್ತದೆ. ಬಟ್ ಪ್ರಯತ್ನದಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ಆದರೆ ಹಣಕಾಸು ವಹಿವಾಟುಗಳು ಸ್ವಲ್ಪ ಹಿನ್ನಡೆ ಬರುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡ್ತದೆ. ಕೆಲಸದಲ್ಲಿ ಒತ್ತಡ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಹಾಗೆ ಆಗಸ್ಟ್ ತಿಂಗಳು ಸಹಿತವಾಗಿ ಒಂದು ರೀತಿಯಾಗಿ ರಾಜಯೋಗದ ಕಾಲ ಇರ್ತದೆ ಆಗಸ್ಟ್ ತಿಂಗಳು. ಬಟ್ ಹಣಕಾಸು ಸ್ವಲ್ಪ ಮಟ್ಟಿಗೆ ಶುಭತ್ವ, ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥ ಸಮಯವಾಗ್ತದೆ ಆಗಸ್ಟ್ ತಿಂಗಳು. ರಾಜಕೀಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಹೆಚ್ಚಿನದಾಗಿ ಶುಭವನ್ನು ತರ್ತದೆ. ಹಾಗೆ ತಮ್ಮ ಅಧಿಕಾರದ ಒಂದು ವಿಚಾರವಾಗಿ ಶುಭವನ್ನು ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಸ್ವಪ್ರಯತ್ನದಿಂದ ಸ್ವಲ್ಪ ಲಾಭ ಆಗಸ್ಟ್ ತಿಂಗಳು. ಹಾಗೆ ಸೆಪ್ಟೆಂಬರ್ ತಿಂಗಳು ಮತ್ತೆ ಲಾಭಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಕೊಡುತ್ತೆ. ಬಟ್ ಲಾಭ ಬಂದರೂ ಉಳಿದಲೇ ಇರ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ನೋಡಿದ್ವಿ. ಮದುವೆ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಆಗ್ತಕ್ಕಂಥದ್ದು ಇರ್ತದೆ. ಬಂಧು ಬಾಂಧವರ ಭೇಟಿಗಳಾಗ್ತಕ್ಕಂಥದ್ದು ಇರ್ತದೆ. ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ಈ ಒಂದು ಮಾಸದಲ್ಲಿರುತ್ತೆ. ಶುಭಾಶುಭಗಳ ಫಲ ಇರ್ತಕ್ಕಂಥದ್ದು ನೋಡಿದ್ವಿ. ಅದೇ ರೀತಿಯಾಗಿ ಅಕ್ಟೋಬರ್ ತಿಂಗಳು ಶುಭ ಕಾರ್ಯಗಳು, ಹಾಗೆ ವಾಹನ ಖರೀದಿ ಯೋಗಗಳು ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ಹಾಗೆ ಭೂಮಿ ಖರೀದಿ ಯೋಗಗಳ ಲಭ್ಯತೆ ಬರ್ತಕ್ಕಂಥದ್ದಿರುತ್ತೆ. ಹೊಸ ಉಡುಗೊರೆಗಳು ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಸುಖ ಅನುಭವಿಸ್ತಕ್ಕಂಥ ಸಾಧ್ಯತೆ, ಆ ಸಾಕಪ್ಪ ಏನು ಬೇಡ ಅಂತಕ್ಕಂಥ ಮನೋಭಾವತೆ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಸಣ್ಣ ಬದಲಾವಣೆ, ತಿರುಗಾಟಗಳಿರ್ತಕ್ಕಂಥದ್ದು ಈ ಮಾಸದಲ್ಲಾಗ್ತದೆ. ಹಾಗೆ ನವೆಂಬರ್ ತಿಂಗಳು ವಿಶೇಷವಾಗಿರ್ತಕ್ಕಂಥ ಮಾಸ ಕೂಡ ಆಗ್ತದೆ. ನವೆಂಬರ್ ತಿಂಗಳು ನಿಮಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸಲೇಬೇಕು ಅಂತಕ್ಕಂಥ ಮನೋಭಾವ ಬರ್ತದೆ.
ಹಾಗೆ ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಶುಭತ್ವ ಇರ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ ನವೆಂಬರ್ ತಿಂಗಳು. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ಮಾಸ. ಅದೇ ಡಿಸೆಂಬರ್ ತಿಂಗಳು ಮತ್ತೆ ಸ್ವಲ್ಪ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು ಇರ್ತದೆ. ಫಿನಾನ್ಷಿಯಲ್ ಕ್ರೈಟೀರಿಯಾ, ಸಾಲಬಾಧೆ, ಕೆಲಸದಲ್ಲಿ ಒತ್ತಡಗಳು ಕಾಣಿಸ್ತಕ್ಕಂಥದ್ದು ಕೂಡ ಇರ್ತದೆ. ಸ್ವಲ್ಪ ಶತ್ರುಬಾಧೆ ಕಾಣ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೆಲಸದಲ್ಲಿ ತಲ್ಲೀನತೆ, ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥ ಅಗತ್ಯತೆ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಹಿನ್ನಡೆಯನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಶತ್ರು ಭಯವನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ ಡಿಸೆಂಬರ್ ಅಂತ್ಯದಲ್ಲಿ. ಸ್ವಲ್ಪ ಜಾಗರೂಕರಾಗಿರ್ಬೇಕು. ಗುರು ಲಗ್ನಕ್ಕೆ ಬರ್ತಾರೆ, ಬಂದರೂ ಕೂಡ ವಕ್ರನಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಈ ಎಲ್ಲ ಮಾಸಗಳು ನೋಡಿ ಯಾವ ಶುಭ ಅಶುಭ ಎಲ್ಲ ತಿಳಿಸಿದ್ದೇನೆ. ನಿಮಗೆ ಪರಿಹಾರಾರ್ಥವಾಗಿ ರಾಯರ ಅನುಗ್ರಹ ಬಹಳ ಮುಖ್ಯವಾಗ್ತದೆ. ಸಾಧ್ಯವಾದರೆ ಮೃತ್ಯುಂಜಯ ಹೋಮವನ್ನು ಅಥವಾ ಜಪವನ್ನು ಆಗಿಂದಾಗೆ ಮಾಡಿ. ಜೊತೆಗೆ ಈ ವರ್ಷ ಸಾಧ್ಯವಾದಷ್ಟು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್ ಈ ಮಂತ್ರವನ್ನು ಹೆಚ್ಚು ಪಠಣೆಯನ್ನು ಮಾಡಿ. ನಿಮಗೆ ಪ್ರತಿ ದಿವಸ 21 ಬಾರಿ ಮಾಡೋದ್ರಿಂದ ಆರೋಗ್ಯ, ಬರ್ತಕ್ಕಂಥ ಸಮಸ್ಯೆ, ಶತ್ರುಬಾಧೆಗಳು ಎಲ್ಲ ನಿವಾರಣೆಯನ್ನು ಕೊಡುತ್ತೆ. ಸಾಧ್ಯವಾದಷ್ಟು ನೀವು ಸಿಂಹರಾಶಿಯವರಾಗಿದ್ದರೆ ರೆಡ್ ಎನರ್ಜಿ, ಹಿಮೋಗ್ಲೋಬಿನ್ ರೆಡ್ ಎನರ್ಜಿಯನ್ನು ಜಾಸ್ತಿ ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಥವಾ ಗ್ರೀನ್ ಎನರ್ಜಿ ಆದರೂ ಯೂಸ್ ಮಾಡಬಹುದು. ಮಾಡರೇಟ್ಲಿ ಆಗಿ ಗ್ರೀನ್ ಎನರ್ಜಿ ಕೂಡ ನಿಮಗೆ ಶುಭತ್ವವನ್ನು ಕೊಡುತ್ತೆ. ಈ ಎನರ್ಜಿ, ಈ ಒಂದು ಕಲರು ನಿಮಗೆ ಈ ಒಂದು ಅಂದರೆ ಈ ವರ್ಷದಲ್ಲಿ ಸ್ವಲ್ಪ ಶುಭತ್ವ ಜಾಸ್ತಿ, ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಉತ್ತರ ಶುಭ ದಿಕ್ಕು ಇರ್ತಕ್ಕಂಥದ್ದು ಅಥವಾ ಪೂರ್ವ ಶುಭ ದಿಕ್ಕು ಇರ್ತಕ್ಕಂಥದ್ದು ಈ ಒಂದು ವರ್ಷದಲ್ಲಿ ತೋರಿಸ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯವರು ಜಾಣ್ಮೆಯ ನಡುಗೆ ನಿಮ್ಮ ಈ ವರ್ಷ ನಿಮಗೆ ಸುಖಮಯ ಜೀವನವನ್ನು ಕೊಡುತ್ತೆ. ಸಾಧ್ಯವಾದಷ್ಟು ಸನ್ಮಂಗಳ ಇರ್ತಕ್ಕಂಥ ಶಿವ ನಿಮಗೆ ಲಾಭವನ್ನು ಕೊಡಲಿ, ಕಷ್ಟವನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.